Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ತಿಂಡಿ ಜಸ್ಟ್ ಈಗಾಯಿತು. ಈಗ ತಿಂಡಿ ತಿಂದ್ಕೊಂಡು ನಮ್ಮ ಚಿನ್ನಿಮನ ಕರ್ಕೊಬರೋಣ ಅಂತ ರೆಡಿಯಾಗಿದ್ದೀನಿ. ನಮ್ಮ ಚಿನ್ನಿಮ ಬೆಳಿಗ್ಗೆನೇ ಹೊಂಟೋಗಿದ್ದಾಳೆ, 8 ಗಂಟೆಗೇ ಅವಳಿಗೆ ಸ್ಕೂಲು. 8 ಗಂಟೆಯಿಂದ 9:30 ತನಕ. ಇನ್ನೇನು ಈಗ ಕರ್ಕೊಬರ್ಬೇಕು, ಅದಕ್ಕೆ ರೆಡಿ ಆಗಿದ್ದೀನಿ. ತಿಂಡಿ ತಿನ್ಕೊಂಡು ರೆಡಿ ಆಗಿದ್ದೀನಿ.
ಫ್ರೆಂಡ್ಸ್, ನಾನು ಚಿನ್ನಿಮನ ಸ್ಕೂಲ್ಗೆ ಹೋಗಿದ್ದೀನಿ. ಚಿನ್ನಿಮನ್ ಸ್ಕೂಲ್ ಬಂದು ಆ ಕಡೆಗಿದೆ, ಇದು ಈ ಕಡೆ ದೊಡ್ಡ ಮಕ್ಕಳು ಸ್ಕೂಲು. ಹಾಗೇ ಡ್ಯಾನ್ಸ್ ಕಾರ್ಯಕ್ರಮ ನಡೀತಾ ಇತ್ತು. ನಾನು ಹೋಗೋ ತನಕ ಸುಮಾರು ಡ್ಯಾನ್ಸ್ ಎಲ್ಲ ಮುಗ್ದೋಗಿತ್ತು. ಇವರೇ ನೋಡಿ ಅವರು HM, green colour sari ಉಟ್ಟಿದಾರಲ್ಲ ಅವರು. ತುಂಬ ಚೆನ್ನಾಗಿತ್ತಂತೆ ಡ್ಯಾನ್ಸ್ಗಳೆಲ್ಲ. ನಾವು ಹೋದ್ಮೇಲೆ ನಮ್ಮ ಚಿನ್ನಿಮಂದು ಮೇಡಮೇ ಕುಂಡಿಸ್ಕೊಂಡ್ರು, ಕೂತ್ಕೊಳ್ಳಿ, ಊಟ ಎಲ್ಲ ಇದೆ, ಊಟ ಮಾಡ್ಕೊಂಡು ಹೋಗಿ ಅಂತ. ಆಮೇಲೆ LKG UKG ಮಕ್ಕಳನ್ನೆಲ್ಲ ಒಂದು ಲೈನಾಗಿ ನಿಲ್ಲಿಸ್ಬಿಟ್ಟು ಸಾಂಗ್ ಹಾಕಿ ಕೊಟ್ಟರು ಡ್ಯಾನ್ಸ್ ಮಾಡಲಿ ಅಂತ. ಬ್ಯಾಂಗಲ್ ಬಂಗಾರಿ ಸಾಂಗ್ ಹಾಕಿದರು. ಅದರಲ್ಲಿ ನಮ್ಮ ಚಿನ್ನಿಮ ಒಬ್ಬಳೇ ಅಲ್ಲಾಡಿಸ್ತಾ ಇದ್ದಾಳೆ ನೋಡಿ, ನಿಂತ್ಕೊಂಡು ಸೊಂಟನ ಅಲ್ಲಾಡಿಸ್ತಾ ಇದ್ದಾಳೆ. ಇನ್ಯಾರು ಸರಿಯಾಗಿ ಡ್ಯಾನ್ಸೇ ಮಾಡ್ತಾಯಿಲ್ಲ. ಒಟ್ಟಲ್ಲಿ ಚೆನ್ನಾಗಿತ್ತು ಮಕ್ಕಳದು ಪ್ರೋಗ್ರಾಮೆಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಅವರೇ ನೋಡಿ ನಮ್ಮ ಇದು HM, ಚಿನ್ನಿಮ್ಮ ಅವ್ರದ್ದು HM ಅವರು, ಗ್ರೀನ್ ಕಲರ್ ಸ್ಯಾರಿ ಇಟ್ಟವರು. ಅಲ್ಲಿ ನೋಡಿ ಡ್ಯಾನ್ಸ್ ಹೇಳ್ಕೊಡ್ತಿದಾರಲ್ಲ ಆ ಕಡೆ, ಅವರು ಬಂದು ಚಿನ್ನಿಮ್ಮ ಅವ್ರ ಮೇಡಮು. ಅವ್ರು ಕಾಣಿಸ್ತಾ ಇಲ್ಲ, ಆ ಕಡೆಗಿದ್ದಾರೆ. HM ಅವ್ರದ್ದು ಬ್ಯಾಕ್ ಸೈಡ್ ಇದ್ದಾರೆ ನೋಡಿ. ದೊಡ್ಡ ಮಕ್ಕಳೆಲ್ಲ ಬಂದು ಹೇಳ್ಕೊಡ್ತಾ ಇದ್ದಾರೆ ಡ್ಯಾನ್ಸ್ನ. ಅದು ನೋಡಿಕೊಂಡು ಹೇಳಿ ನಮ್ಮ ಚಿನ್ನಿಮ್ಮ ಬರೀ ಸೊಂಟನೇ ಅಲ್ಲಾಡಿಸ್ತಾ ಇದ್ದಾಳೆ. ಸ್ಟಾರ್ಟಿಂಗಿಂದ ಕೊನೆಯವರೆಗೆ ಬರೀ ಸೊಂಟನೇ ಅಲ್ಲಾಡಿಸ್ತಿದ್ದಾಳೆ ನೋಡಿ. ಅವರು ಯಾ ಗ್ರೀನ್ ಕಲರ್ ಸ್ಯಾರಿ ಇಟ್ಟಿರೋರೆ ಮೇಡಮು, ಇವ್ರು HM, ಅವ್ರ ಮೇಡಮು ನಮ್ಮ ಚಿನ್ನಿಮ್ಮ ಅವ್ರದ್ದು. ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ ಅಂತೂ.
ಫ್ರೆಂಡ್ಸ್, ಸ್ಕೂಲಿಂದ ಬಂದು ಊಟ ಮುಗಿಸ್ಕೊಂಡು, ಅಲ್ಲೇ ಊಟ ಇತ್ತು, ಅಲ್ಲೇ ಊಟ ಮಾಡಿಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಈಗ ಕಾಫಿ ಕುಡಿತಾ ಇದ್ದೀವಿ. ಚಿನ್ನಿಮಂಗೆ ಹಾಲು ಕೊಟ್ಟಿದ್ದೀನಿ, ನಾನು ಕಾಫಿ, ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೀನಿ.
ಮಮ್ಮಿ, ನಂದು ತೋರಿಸ್ಬಿಡು. ಮಮ್ಮಿ, ನಂದು ತೋರಿಸ್ಬಿಡು.
ಚಿನ್ನಿಮಂದು ಹಾಲು. ಹಾಗೆಯೇ ಕಾಫಿ ಕುಡ್ಕೊಂಡು ಮನೆ ಒರೆಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಕೊಂಡು ಆಮೇಲೆ ಪೂಜೆ ಮಾಡಬೇಕು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಲೇಬೇಕು. ನನಗಂತೂ ಫ್ರೆಂಡ್ಸ್ ನೆನ್ನೆಂದನೇ ಫುಲ್ಲು ತಲೆನೋವು, ರಾತ್ರಿ ಎಲ್ಲ ನಿದ್ರೆನೇ ಬರ್ತಾಯಿತ್ತಿಲ್ಲ, ಫುಲ್ಲು ತಲೆನೋವು. ತಲೆನೋವು ಅಂದರೆ ಫುಲ್ಲು ಬುಂಡೆ ಪೂರ್ತಿ ನೋವೇ. ನನಗೆ ಒಂದೊಂದು ಸಲ ಹೀಗೆ ಆಗ್ತಾ ಇರುತ್ತೆ. ತಲೆ ನೋವು ತಡ್ಕೊಳಕ್ಕಾಗ್ದೇ ಒಂದು ಮಾತ್ರೆ ನುಂಗಿದೆ. ನುಂಗಿದ ಮೇಲೆ ನನಗೆ ರಾತ್ರಿ ನಿದ್ರೆ ಬಂದಿದ್ದು. ಬೆಳಿಗ್ಗೆ ಎದ್ದ ಮೇಲೆ ಫುಲ್ಲು ಭಾರ, ತಲೆ ಎಲ್ಲ ಫುಲ್ ಭಾರ. ಇವಳನ್ನ ಸ್ಕೂಲ್ಗೆ ನಮ್ಮ ಮನೆಯವರೇ ಕರ್ಕೊಂಡೋದ್ರು, ನಾನಂತೂ ಹೋಗಲಿಲ್ಲ. ಕರ್ಕೊಬರಕ್ಕೆ ಮಾತ್ರ ನಾನು ಹೋಗಿದ್ದೆ ಅಷ್ಟೇ.
ಫ್ರೆಂಡ್ಸ್, ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೇ ನಮ್ಮ ಮನೆಯವರು ಕೂಡ ಬಂದರು ಕೆಲಸ ಬಿಟ್ಟು. ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ನಾನು ಮತ್ತು ನನ್ನ ಚಿನ್ನಿಮ ಇಬ್ಬರೂ ಒಂದೇ ಕಲರು ಬಟ್ಟೆ ಹಾಕಿದ್ದೀವಿ, ಪಿಂಕ್ ಪಿಂಕು. ಅವಳದು ಬೇಬಿ ಪಿಂಕು, ನಂದು ಬೇಬಿ ಪಿಂಕೆ, ಇಬ್ಬರು ಒಂದೇ ಥರ ಬಟ್ಟೆ ಹಾಕಿದ್ದೀವಿ. ಹಾಗೆ ದೇವಸ್ಥಾನಕ್ಕೆ ಹೋದೋ, ದೇವಸ್ಥಾನದಲ್ಲಿ ನೋಡಿದ್ರೆ ಜನನೇ ಇಲ್ಲ. ಒಂದು 7-8 ಸೀಟು ಬಿಟ್ಟರೆ ಇನ್ಯಾರೂ ಇಲ್ಲವೇ ಇಲ್ಲ. ಫುಲ್ ಖಾಲಿ ಖಾಲಿ ಇತ್ತು. ನಾವು ಹೋಗಿದ್ದೆ 8 ಗಂಟೆ ಆಗಿತ್ತು. ಈ ಅರ್ಚಕರು ನೋಡಿ ನಮ್ಮ ಯಜಮಾನ್ರು ಮನೆ ಪಕ್ಕದಲ್ಲೇ ಇರೋದು, ಒಂದೇ ಊರಿನವರು. ಹೋದಾಗ ಹೋದಾಗ ಮಾತಾಡಿಸ್ತಾರೆ ಅವರು. ತಿಂಡಿ ಆಯಿತಾ, ಕಾಫಿ ಆಯಿತಾ, ಊಟ ಮಾಡಿದ್ರಾ, ಚೆನ್ನಾಗಿದ್ದೀರಾ ಅಂತೆಲ್ಲ ಮಾತಾಡಿಸ್ತಾರೆ. ತುಂಬ ಒಳ್ಳೆಯವರು ಅರ್ಚಕರು. ನೋಡಿ ಎಷ್ಟು ಖಾಲಿ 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 ಇದೆ ಅಂತ. ಸೋಮವಾರ ಶುಕ್ರವಾರ ಬಂದರೆ ಫುಲ್ಲು ಜನ ತುಂಬಿ ಇರಾಕಿತ್ತು ಈ ದೇವಸ್ಥಾನದಲ್ಲಿ. ಇವತ್ತು ಮಾತ್ರ ಫುಲ್ ಖಾಲಿ ಇದೆ, ಬಂದು ಹೋಗ್ಬಿಟ್ಟಿದ್ದಾರೆ, ನಾವು ಬರೋಗಂಟ ಇರಲಿಲ್ಲ. ನೋಡಿ ನಮ್ಮ ಚಿನ್ನಿಮ ಅಂತೂ ಎಷ್ಟು ದೊಡ್ಡದಾಗಿ ಕುಂಕುಮ ಹಾಕಿದ್ದಾಳೆ ಅಂತ. ಹಾಗೆ ದೇವಸ್ಥಾನದಿಂದ ಬಂದು ಊಟ ಮಾಡ್ತಾಯಿದ್ದೀವಿ. ಇವತ್ತು ಬೆಂಡೆಕಾಯಿ ಸಾರು ಮತ್ತು ಅನ್ನ ಮಾಡಿದಷ್ಟೇ. ಬೆಂಡೆಕಾಯಿ ಸಾರು ತೋರಿಸ್ಲಿಕ್ಕೆ ಮರ್ತೋಯ್ತು, ಸಾರಿ. ನನ್ನ ಚಿನ್ನಿಮ ಮಾತ್ರ ಬಟ್ಟೆನೇ ಬಿಚ್ಚಿಲ್ಲ, ಹಾಗೆ ಕೂತಿದ್ದಾಳೆ. ನನಗೆ ಫಸ್ಟ್ ಊಟ ಮಾಡಬೇಕು ಅಂದ್ಕೊಂಡು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನೇ ವೀಡಿಯೋದಲ್ಲಿ ಸಿಗ್ತೀನಿ. Thank you friends.